AKASHVANI Mangaluru Kisan Vani.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಭತ್ತದ ಕೃಷಿ ಈ ಕುರಿತು ಮೋನಪ್ಪ ಪೂಜಾರಿ ಇವರೊಂದಿಗಿನ ಸಂದರ್ಶನ ಕೇಳೋಣ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ಮೋನಪ್ಪ ಪೂಜಾರಿ ಕಾವು ಪುತ್ತೂರು ಇವರು ತಮ್ಮ ಭೂಮಿಯಲ್ಲಿ ಭತ್ತದ ಬೆಳೆಯನ್ನು ಬೆಳೆಸ್ತಾ ಇದ್ದಾರೆ. ಈ ಒಂದು ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ಸ್ವಾಗತ. ನಮಸ್ತೆ ಮೇಡಮ್.
ಈ ಭತ್ತ ಬೆಳೆಸುವುದಂದ್ರೆ ಸುಲಭದ ಕೆಲಸ ಅಲ್ಲ, ಆದರೆ ನಮ್ಮ ದಿನನಿತ್ಯದ ಆಹಾರದಲ್ಲಿ ಭತ್ತ ಮುಖ್ಯವಾಗಿ ಒಂದು ಬೆಳೆಯಾಗಿದೆ. ಹೇಗೆ ಸರ್ ಭತ್ತದ ಕೃಷಿಯನ್ನು ಮಾಡಲಿಕ್ಕೆ ನಿಮಗೆ ಅನುಕೂಲಕರವಾದ ವಾತಾವರಣ ಹೇಗೆ ಉಂಟು ಅಂತ ಹೇಳ್ಬೋದಾ ಸರ್?
ನನ್ನ ಹೆಸರು ಕೆ ಮೋನಪ್ಪ ಪೂಜಾರಿ, ಕೆರೆಮಾರು ಮನೆ, ಕಾವು ಅಂಚೆ, ಪುತ್ತೂರು ತಾಲೂಕು. ನನ್ನ ಅಡ್ರೆಸ್. ನಾನು ಮೊದಲು ಒಂದು ಸಣ್ಣ PUC diploma ಮಾಡಿ ಆನಂತರ ನಮಗೆ ಉದ್ಯೋಗ ಆಗಲಿ, ಹಾಗೆ ಆಗ ಬಡತನ. ಮೊದಲೆಲ್ಲ ಇದ್ದದ್ದು ಗದ್ದೆ ಮಾತ್ರ, ಆದಷ್ಟು ಅಡಿಕೆ ತೋಟ, ಬಾಕಿ ಇನ್ಕಮ್ ಬರುವಂಥ ಯಾವುದೇ ಕೃಷಿ ಇರಲಿಲ್ಲ. ನಮಗೆ ಗದ್ದೆಯಲ್ಲಿ ಏನು ಲಾಭ ಇಲ್ಲ ಅಂತ ಹೇಳಿ ಆವಾಗಿನ ಕಾಲದಲ್ಲಿ ಕಂಡ ಕಾರಣ ನಾನು PUC diploma ಮಾಡಿ ಒಂದು ಖಾಸಗಿ ಬಸ್ಸಲ್ಲಿ ಕಂಡಕ್ಟರ್ ಆಗಿ ಹೋಗಿದ್ದೆ. ಅನಂತರ ಅಲ್ಲಿ ಕೂಡ ಆ ಊರಲ್ಲಿ ಕೂಡ ಹೋಗುವಾಗ ಅಲ್ಲಿ ಗದ್ದೆಯೇ ಜಾಸ್ತಿ ಇತ್ತು, ಅಲ್ಲಿ ಅಡಿಕೆ ತೋಟ ಇಲ್ಲ. ಯಾಕಂದರೆ ಉದಾಹರಣೆ ಉಡುಪಿಯಲ್ಲಿ ಸ್ವಲ್ಪ ಅಡಿಕೆ ತೋಟ ಎಲ್ಲ ಕಡಿಮೆ. ಅನಂತರ ನನ್ನ ಹಿರಿಯರ ಆಶೀರ್ವಾದ ಪ್ರಕಾರ ನಾನು ಊರಿಗೆ ಬಂದೆ. ಊರಿನಲ್ಲಿ ಬಂದು ಮನೆಯಲ್ಲಿ ಕೃಷಿ ಮಾಡಿ ಉತ್ತಮ ರೀತಿಯಲ್ಲಿ ಮಾಡಬಹುದು ಅಂತೇಳಿ ನಾನು ದೂರ ತರಬೇತಿಯನ್ನು ಪಡ್ಕೊಂಡು ಬೇರೆ ಬೇರೆ ಕೃಷಿ ಇಲಾಖೆಯಲ್ಲಿ ಹೋಗಿ ತರಬೇತಿಯನ್ನು ಪಡ್ಕೊಂಡು ಮನೆಯಲ್ಲೇ ಕೃಷಿ ಮಾಡಿದರೆ ಏನು ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನಗೊಂದು ಕಂಡುಕೊಂಡಿದ್ದು. ಹಾಗೆ ನಾನೊಂದು 90-91ನೇ ಇಸವಿಯಲ್ಲಿ ಮನೆಯಲ್ಲಿ ಇದ್ದುಕೊಂಡು ಆ ಕೃಷಿಯನ್ನು, ಭತ್ತ ಬೇಸಾಯ ಕೃಷಿಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ಈ ಕೃಷಿ ಮಾಡುವಾಗ ಇದರಲ್ಲಿ ಭತ್ತ ಬೇಸಾಯದಲ್ಲಿ ನಮಗೇನು ಮಾರುಕಟ್ಟೆಗೆ ಜಾಸ್ತಿ ಕೊಟ್ಟು ನಾವು ಆದಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಖಂಡಿತ. ಯಾಕಂದರೆ ನಮಗೆ ಬರೋದು ಭತ್ತ ಅಂದರೆ ಈಗಿನ ಕಾಲದಲ್ಲಿ ಜನಗಳ ಕಷ್ಟ ಉಂಟು, ಆದ್ದರಿಂದ ಅದನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಆದರೆ ನಾನು ಹೇಳುವುದು ಈಗ ಪ್ರಸ್ತುತ ಎಲ್ಲ ಮೆಷಿನರಿ ಬಂದಿದೆ, ಎಲ್ಲ ಯಂತ್ರೋಪಕರಣಗಳು. ಧರ್ಮಸ್ಥಳ ಯೋಜನೆಯ ಆಫೀಸಿನಲ್ಲಿ ಕೂಡ ನಮಗೆ ಬೇಕಾದಂಥ ಯಂತ್ರೋಪಕರಣಗಳುಂಟು. ಬೇರೆ ಇಲಾಖೆಯಲ್ಲಿ ಕೂಡ ನಮಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಯು ನಮಗೆ ಬೇಕಾಗುವ ಮೆಷಿನರಿಗಳು ಇವೆ. ಅದು ಸಬ್ಸಿಡಿ ರೀತಿಯಲ್ಲಿ ನಮಗೆ ಸಿಗ್ತದೆ ರೈತರಿಗೆ. ಅದನ್ನೆಲ್ಲ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡಬಹುದು ಭತ್ತ ಬೇಸಾಯವನ್ನು. ಈಗಿನ ಕಾಲದಲ್ಲಿ ಒಬ್ಬ 1 ಎಕರೆ ಬೇಸಾಯ ಮಾಡೋದಾದರೆ 12,000ರಿಂದ 13,000ದಲ್ಲಿ ಬೇಸಾಯವನ್ನು ಮುಗಿಸಬಹುದು. ಉದಾಹರಣೆ ಹೇಗೆ ಅಂದರೆ, ನಾನು ಇದನ್ನು ಒಂದೇ ಎಕರೆ ಭೂಮಿ ಅದು ಮಾತ್ರ ನಾನು ಹೇಳ್ತಾ ಇದ್ದೇನೆ. 1 ಎಕರೆ ಭೂಮಿ ಉಳುಮೆ ಮಾಡಿ ಅದರ ಸೈಡ್ ನಮ್ಮ ಹುಲ್ಲನ್ನೆಲ್ಲ ತೆಗೆದು ಅದಕ್ಕೂ ಮೆಷಿನರಿ. ಒಬ್ಬ ಗದ್ದೆ ತೋರಿಸಿ, ಈಗ ನಮಗೆ ಒಂದು ಗದ್ದೆಯನ್ನು ಒಬ್ಬ ತೋರಿಸಿದರೆ, ನಾನು ಒಂದು ಎಕರೆ ಗದ್ದೆ ಬೇಸಾಯ ಮಾಡಿ ಕೊಡಿ ಅಂತ ಹೇಳಿದರೆ, ನಾವು ಅಲ್ಲಿಗೆ ಹೋಗಿ ಆ ರೈತರನ್ನು ಭೇಟಿ ಮಾಡಿ ನಾವೇ ಮಾಡಿಕೊಡ್ತೇವೆ. ಫಸ್ಟಿಗೆ ಅದನ್ನು ಹುಲ್ಲು ತೆಗೆಯುವ ಕೆಲಸವನ್ನು ಆ ಸೈಡ್ನ ಮೆಷಿನರಿಲಿ ಹುಲ್ಲು ತೆಗೆಯೋದು, ಗದ್ದೆಯ ಹುಣಿಯನ್ನು, ಆನಂತರ ಗದ್ದೆ ಉಳುಮೆ ಮಾಡೋದು, 2 ಸಾಲು ಉಳುಮೆ ಮಾಡೋದು, ಆನಂತರ ಒಂದು ವಾರ ಬಿಟ್ಟು ಇನ್ನೊಂದು ಸಲ ಉಳುಮೆ ಮಾಡೋದು. ಆವಾಗ ನಾವೇ ಮೊದಲೇ ರೆಡಿ ಮಾಡಿ ಇರ್ತೇವೆ, ನೇಜು ಹಾಕಿರ್ತೇವೆ. ನಾವು ಬರೀ 18ರಿಂದ 17 ದಿವಸದಿಂದ 18 ದಿವಸದ ನೇಜನ್ನು ಕೊಂಡೋಗಿ ಅವರ ಮನೆಯಲ್ಲಿ ನೆಡೋದು. ಅದು ನಾವು ಇಲ್ಲಿ ತಯಾರು ಮಾಡಿ ಕೊಡ್ತೇವೆ. ಒಬ್ಬ ರೈತನಿಗೆ 1 ಎಕರೆಗೆ ಕಡಿಮೆಯಲ್ಲಿ 1 ಎಕರೆಗೆ 90 ಟ್ರೈ ನೇಜು ಬೇಕಾಗ್ತದೆ, ಒಂದು ಮುಡಿ ಗದ್ದೆಗೆ 60 ಟ್ರೈ ನೇಜು ಬೇಕಾಗ್ತದೆ. ಈ ನೇಜನ್ನು ಅವರು ಎಷ್ಟು ಎಕರೆ ಉಂಟು ಅಂತ ಹೇಳಿದರೆ, ಅಲ್ಲಿ ಫೋನಲ್ಲಿ ಹೇಳಿದರೆ ನಾವು ಇಲ್ಲಿ ರೆಡಿ ಮಾಡ್ತೇವೆ. ಇದು ನಾವು ರೆಡಿ ಮಾಡೋದು ಹೇಗೆ ಅಂದರೆ, ನಾವು ಗಾಲಿಸಿದ ಮಣ್ಣು ಮತ್ತು ಸುಡುಮಣ್ಣು, ಸೆಗಣಿ ಹುಡಿಯನ್ನೆಲ್ಲ ಹಾಕಿಕೊಂಡು ಒಂದು ಟ್ರೈ ಸಿಗ್ತದೆ ಈಗ. ಆ ಟ್ರೈಯಲ್ಲಿ ನೇಜು ಹಾಕಿ ನಾವು ರೆಡಿ ಮಾಡಿ ಇಟ್ಟುಕೊಳ್ತೇವೆ. ಅದನ್ನು 17ರಿಂದ 18 ದಿವಸದಲ್ಲಿ ಕೊಂಡೋಗಿ ಆ ರೈತ ಯಾವಾಗ ಫೋನ್ ಮಾಡಿದನೋ ಆವತ್ತು ಕೊಂಡೋಗಿ ಆ ಗದ್ದೆಯಲ್ಲಿ ನೆಡುದು. ಆಗ ರೈತನಿಗೆ ಹೆಚ್ಚು ಕಷ್ಟ ಇಲ್ಲ, ಮೆಷಿನರಿ ಬಂತು. ನೆಡಲಿಕ್ಕೆ ನಮ್ಮದು ಮೆಷಿನರಿ. ಇದು 1 ಎಕರೆಗೆ ಸಾಧಾರಣ ಕಡಿಮೆಯಲ್ಲಿ 1.5 ಗಂಟೆ 2 ಗಂಟೆಯಲ್ಲಿ ನಮಗೆ ನೆಟ್ಟಾಗ್ತದೆ. ಅದಕ್ಕೆ ದೊಡ್ಡ ಅನುದಾನ ಇಲ್ಲ, 1100 ರೂಪಾಯಿ ಗಂಟೆಗೆ ಮೆಷಿನರಿಗೆ, ಆ ಟ್ರ್ಯಾಕ್ಟರಿಗೆ 1300. ಮತ್ತು ಹುಲ್ಲು ಕಡಿದು ಅವರ ಮನೆಯಲ್ಲಿ ಮೆಷಿನ್ ಇದ್ದರೆ ಅದನ್ನೇ ಉತ್ತಮ, ಅಷ್ಟು ಕಡಿಮೆಯಲ್ಲಿ ಮಾಡಲಿಕ್ಕಾಗ್ತದೆ. ಅದನ್ನು ಕೊಂಡೋಗಿ ನಾವು ನೇಜಿ ನೆಟ್ಟು ಅವರಿಗೆ ಬಂದು ಬೇಕಾಗುವಂಥ ಅದಕ್ಕೆ ರೋಗದ ಬಾಧೆಗಳು ಯಾವುದೆಲ್ಲ ಬರ್ತದೆ ಅಂತೇಳಿ ನಾವು ಮಾಹಿತಿಯನ್ನು ಕೂಡ ಕೊಡ್ತೇವೆ. ಅವರ ಫೋನ್ನ ಮುಖಾಂತರ ನಾವು ಕಾಂಟ್ಯಾಕ್ಟ್ ಇಟ್ಕೊಳ್ತೇವೆ, ನೀವು ಹೇಗೆ ಆಗಿದೆ, ಹೇಗೆ ಆಗಿದೆ, ರೋಗಗಳು ಹೇಗೆ ಬಂದಿದೆ, ಅದು ಒಳ್ಳೆ ರೀತಿಯಲ್ಲಿ ಬಂದಿದ ಎಲ್ಲ ಅದನ್ನು ವಿಮರ್ಶನೆಯಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ನಾನು ಭತ್ತ ಕೊಟ್ಟದ್ದು ಅದು ಚೆನ್ನಾಗಿ ಕಾಣಬೇಕಂತೇಳಿ ನಮ್ಮ ಒಂದು ಆಸೆ ಇರ್ತದೆ ನಮಗೆ. ಹಾಗೆ ಬಂದಂಥ ಒಳ್ಳೆ ತೆನೆ ಬಂದು ಒಳ್ಳೆ ಪೈರು ಅದು ಒಳ್ಳೆ ರೀತಿಯಲ್ಲಿ ಬಂದ ತಕ್ಷಣ ನಮಗೆ ಮತ್ತೆ ಅವರು ಫೋನ್ ಮಾಡ್ತಾರೆ, ನಮ್ಮನ್ನು ಕೊಯ್ದು ಕೊಡಿ ಮೆಷಿನರಿ ಅಂತೇಳಿ. ಅದನ್ನು ಕೂಡ ಕೊಯ್ಯುವ ವ್ಯವಸ್ಥೆಯನ್ನು ಕೂಡ ನಾವು ಮೆಷಿನ್ ಅಲ್ಲಿ ಕಲಿಸಿ ಅವರಿಗೆ ಗಂಟೆಗೆ ಇಷ್ಟು ಒಂದು ಮೆಷಿನಿಗೆ ಅಂತೇಳಿ ಗಂಟೆ ಕೊಟ್ಟು ಅದನ್ನು ಕೊಯ್ಯುವಂಥ ವ್ಯವಸ್ಥೆ ಮಾಡ್ತೇವೆ. ಕೊಯ್ದ ನಂತರ ಬೈ ಹುಲ್ಲು ಕಟ್ಟಲಿಕ್ಕೆ ನಾವು ಅದನ್ನು ಕಂತೆ ರೋಲ್ ಮಾಡಲಿಕ್ಕೆ ನಾವು ಅದನ್ನು ಕಡುವ ಮಿಷನನ್ನು ಕಳಿಸಿಕೊಡ್ತೇವೆ. ಈ ರೀತಿಯಲ್ಲಿ ರೈತನಿಗೆ ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತಾ ಇದ್ದೇವೆ.
ಆದಾಯ ಜಾಸ್ತಿ, ಖರ್ಚು ಕಡಿಮೆ. ಬೇಕಾದಂಥ ಎಲ್ಲ ವ್ಯವಸ್ಥೆ ಕೂಡ ಅವನ ಮನೆಯಲ್ಲಿ ಬರ್ತದೆ. ಊಟದ ಖರ್ಚು ಕೊಡಬೇಕಂತ ಇಲ್ಲ, ಚಾದ ಖರ್ಚು ಕೊಡಬೇಕಂತ ಇಲ್ಲ. ಇದ್ದರೆ ಊಟ ಕೊಟ್ಟರೆ ಆಯಿತು, ಕೊಡಲೇಬೇಕಂತೇಳಿ ನಮ್ಮದೇನು ಒತ್ತಾಯ ಇಲ್ಲ, ಚಹಾ ಕೊಡಲೇ ಅಂತೇಳಿ ಅದು ಒತ್ತಾಯನೇ ಇಲ್ಲ. ನಮ್ಮದು ಮೆಷಿನರಿ ಹಣವನ್ನು ಮಾತ್ರ ನಾವು ಕೇಳ್ತಾ ಇರುವುದರಲ್ಲಿ ಬೇರೆ ಅಲ್ಲಿ ರೈತನಿಗೆ ಬೇಕಾಗುವ ಉಪಕಾರ ಆಗಲಿ ಅಂತೇಳಿ ಉದ್ದೇಶದಿಂದ ನಾವು ಹೆಚ್ಚು ಇದು ಮಾಡ್ತೇವೆ. ಎಲ್ಲರೂ ಯಾರಾದರೂ ಅಲ್ಲಿ ಆದರೂ ಹಡಿಲು ಗದ್ದೆ ಬಿಟ್ಟಿದ್ರೆ ಅದನ್ನು ಬಿಡಬಾರ್ದು, ಯಾವಾಗಲೂ ಬಿಡಬಾರ್ದು. ನಮ್ಮ ಮನೆಗೆ ನಾವು ಊಟ ಮಾಡುವಂಥ ವ್ಯವಸ್ಥೆಯನ್ನು ನಾವೇ ಮಾಡಿಕೊಳ್ಬೇಕು, ಮತ್ತೊಬ್ಬರು ಮಾಡಲಿಕ್ಕಿಲ್ಲ. ಎಲ್ಲರೂ ಅಡಿಕೆ ತೋಟ ಇಟ್ಟರೆ ಮುಂದಿನ ಕಾಲದಲ್ಲಿ ಏನು ತಿನ್ನಬೇಕು ನಾವು? ನೋಡಿ, ಈಗ ಎಲ್ಲರೂ ಇಂಜಿನಿಯರು, ಡಾಕ್ಟ್ರು ಇದೆಲ್ಲ ಆದರೆ ಮತ್ತೆ ನಾವು ಒಂದು ಸಮಯಕ್ಕೆ ನಾವು ನಟ್ಟು ಬೋಲ್ಟು ತಿನ್ನುವ ವ್ಯವಸ್ಥೆ ಕೂಡ ಆಗ್ಬೋದು. ನಾವೇ ತಿನ್ಬೇಕಷ್ಟೇ, ನಮಗೆ ಅಕ್ಕಿ ಸಿಕ್ಕುದಿಲ್ಲ. ನಾವು ಬರೇ ಅದನ್ನು ಇಂಜಿನಿಯರ್ ಆಗಿ ನಟ್ಟು ಬೋಲ್ಟು ರೆಡಿ ಮಾಡಿದರೆ ಅದೇ ಆಗ್ತದಾ? ಇಲ್ಲ. ಕೃಷಿಯಲ್ಲಿ ಕೂಡ ಸ್ವಲ್ಪ ಬರಬೇಕು. ಯಾಕಂದ್ರೆ ನಮ್ಮ ಮಕ್ಕಳು ಈಗಿನ ಕಾಲದಲ್ಲಿ ಎಜುಕೇಷನಲ್ಲಿ ಒಳ್ಳೆ ರೀತಿಯ ತರಬೇತಿ ಎಲ್ಲ ಉಂಟು, ಒಳ್ಳೆ ವಿದ್ಯಾಭ್ಯಾಸ ಉಂಟು. ಎಲ್ಲರೂ ಕೃಷಿಗೆ ಸ್ವಲ್ಪ ಉತ್ತೇಜನ ಕೊಡಬೇಕು ಅಂತೇಳಿ ನನ್ನೊಂದು ಅನಿಸಿಕೆ. ಯಾಕಂದರೆ ಬರೀ ಉದ್ಯೋಗ ಅಲ್ಲ, ಉದ್ಯೋಗದಿಂದ ಜಾಸ್ತಿ ನಮ್ಮ ಕೃಷಿಯಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಆಗ್ತದೆ. ನೆಮ್ಮದಿ ಕೂಡ ಉಂಟು ಕೃಷಿಯಲ್ಲಿ, ಕೃಷಿಕನಿಗೆ ನೆಮ್ಮದಿ ಕೂಡ ಇರ್ತುಂಟು. ಆದರೆ ಉದ್ಯೋಗದಲ್ಲಿ ಅವನಿಗೆ ಅಷ್ಟು ನೆಮ್ಮದಿ ಇರುವುದಿಲ್ಲ. ಬೆಳಗ್ಗಿಂದ ಸಂಜೆವರೆಗೆ ಕೆಲಸ ಮಾಡಿ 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 ಸಾಕಾಗ್ತದೆ. ಆದರೆ ಇಲ್ಲಿ ರೆಸ್ಟ್ ಕೂಡ ಉಂಟು, ನಮ್ಮ ಭೂಮಿಯಲ್ಲಿ ಸುತ್ತಾಡಲಿಕ್ಕೆ ಆಗ್ತದೆ. ಈ ರೀತಿಯಲ್ಲಿ ನಮ್ಮ ಭೂಮಿಯನ್ನು ಹಾಳು ಮಾಡದೆ ಒಳ್ಳೆ ರೀತಿಯಲ್ಲಿ ಇಟ್ಟುಕೊಂಡ್ರೆ ಒಳ್ಳೆಯ ಉತ್ತಮ ಅಂತ ಹೇಳಿ ಆ ರೈತನಿಗೆ ಭತ್ತ ಬೇಸಾಯದಲ್ಲಿ ಒಳ್ಳೆಯ ಇನ್ಕಮ್ ಬರ್ತದೆ ಈ ಕಡಿಮೆ ಖರ್ಚಲ್ಲಿ. ಅವನ ಮನೆಗೆ ಬೇಕಾಗುವ ಅವನ ಭತ್ತದ ಊಟವನ್ನೇ ಅವನಿಗೆ ಮಾಡಲಿಕ್ಕೆ ಆಗ್ತದೆ. ಆಗ ರಾಸಾಯನಿಕ ಮುಕ್ತ ಬೇಕಾದರೂ ಮಾಡಲಿಕ್ಕೆ ಆಗ್ತದೆ. ಅದಕ್ಕೆ ರಾಸಾಯನಿಕ ಗೊಬ್ಬರ ಹಾಕಬೇಕಂತ ಇಲ್ಲ, ಸಾವಯವ ಗೊಬ್ಬರ ಬೇಕಾದಷ್ಟು ಆ ಗದ್ದೆಗೆ ಹಾಕಲಿಕ್ಕೆ ಆಗ್ತದೆ. ಅದನ್ನು ಕೂಡ ಮಾಡಿಕೊಂಡು ಮಾಡ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ. ಒಳ್ಳೆಯ ರೀತಿಯಲ್ಲಿ ಮಾಡಿದರೆ ನಾನು ಬೇಕಾಗುವ ತರಬೇತಿಯನ್ನು ನಾನು ಫೋನ್ ಮುಖಾಂತರ ಬೇಕಾದರೂ ಅವರಿಗೆ ಕೊಡ್ತೇನೆ. ಬೇಕಾದಲ್ಲಿ ಯಾರಾದರೂ ಹತ್ತಿರ ಇದ್ದರೆ ನಮ್ಮ ಊರ ಪುತ್ತೂರು ತಾಲೂಕಿನ ಆಸ್ಪಾಸಿನಲ್ಲಿ ಎಲ್ಲಿ ಇದ್ದರೂ ನಾವೇ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಖಂಡಿತ ಮಾಡ್ತೇವೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ.
ಈಗ ನೀವು ಭತ್ತ ಕೃಷಿಯನ್ನು ನೀವು ಮಾಡುವುದಲ್ಲದೆ ಬೇರೆಯವರಿಗೆ ಸಹ ನೀವು ಅದನ್ನು ಹೇಳಿಕೊಡ್ತಾ ಅದನ್ನು ಮಾಡಿಸ್ತಾ, ಒಂದು ಹಡಿಲು ಗದ್ದೆ ಇದ್ರೆ ಅಂತ ಹೇಳಿ ಭೂಮಿ ಇದ್ರೆ ಅಲ್ಲಿಗೆ ನೀವು ಅಂತಹ ಒಂದು ಸಂದರ್ಭದಲ್ಲಿ ಸಹ ನೀವೇ ಹೋಗಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು, ಈಗ ತುಂಬ ಕಷ್ಟ, ಕೆಲಸದವರು ಸಿಗುವುದಿಲ್ಲ, ಅಂತಹ ಒಂದು ಸಂದರ್ಭದಲ್ಲಿ ಆ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ಆ ಒಂದು ಕೃಷಿಕನಿಗೆ ಹೇಗೆ ಬೇಕು ಆ ರೀತಿಯಲ್ಲಿ ಒಂದು ನಿಮ್ಮದೇ ಆದಂತಹ ಸಾಧನೆಯನ್ನು ಮಾಡ್ತಾ ಇದ್ದೀರಾ.
ಹೇಳಿಕೊಡ್ತೇನೆ. ಅದನ್ನು ಯಾರೂ ಬಿಡಬಾರ್ದು ಅಂತ ಹೇಳೋದು. ಹೌದು
ತುಂಬ ಖುಷಿ. ಈ ಒಂದು ವಿಚಾರಗಳನ್ನು ಹಂಚಿಕೊಳ್ಬೇಕು, ಒಂದಿಷ್ಟು ರೈತರಿಗೆ ತಲುಪಬೇಕು, ತಾವು ಸಹ ಮಾಡಬೇಕು ಅಂತೇಳಿ ಖುಷಿಯಾಗಬೇಕು. ಆ ರೀತಿಯಲ್ಲಿ ಒಂದು ನೀವು ಮಾಡ್ತಾ ಇದ್ದೀರಾ. ಇಲ್ಲಿ ಈಗ ಭತ್ತದಲ್ಲಿ ಯಾವ ಥರ ವಿಧಗಳಂತೂ ಹೇಳ್ಬೋದಾ ಸರ್?
ಮೇಡಮ್, ಮೊದಲು ತುಂಬ ವಿಧ ಇತ್ತು. ಸಾಧಾರಣ ಕಡಿಮೆಯಲ್ಲಿ 25ರಿಂದ ಒಂದು 40-50ರವರೆಗೂ ಕೂಡ ವೆರೈಟಿ ಉಂಟು. ಬೇರೆ ಬೇರೆ ವೆರೈಟಿ ಉಂಟು, ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ವೆರೈಟಿ ಉಂಟು. ಈಗ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಈ ಕಡೆ ಎಲ್ಲ ಸ್ವಲ್ಪ ಮೊದಲೆಲ್ಲ ಕಜ್ಜ ಜಯ, ಜಯ, ಹೀಗೆ ಬೇರೆ ಅತಿಕಾರ ಅದಂತ ಹೇಳಿ ಬೇರೆ ಬೇರೆ ವೆರೈಟಿ ಇತ್ತು. ಮತ್ತು BT ಅಂತ ಹೇಳಿ ಇತ್ತು. ಅದು ಅಂದರೆ ಏನಲ್ಲಿ ಮಾಡಿದರೆ ಸುಗ್ಗಿಯಲ್ಲಿ ಅದು ಆಗೋದು, ಇದು ಬರೋದು, ತೆನೆ ಬರೋದು ಅಂಥದ್ದೆಲ್ಲ ಇತ್ತು. ಅಲ್ಲಿ ಇಳುವರಿ ಸ್ವಲ್ಪ ಕಡಿಮೆ ಇತ್ತು. ಆಗಿನ ಕಾಲದ ಭತ್ತ ಬೇಸಾಯದಲ್ಲಿ ಇಳುವರಿ ಕಡಿಮೆ ಇತ್ತು. ಈಗ ಒಳ್ಳೊಳ್ಳೆ ಬಿತ್ತನೆ ಬೀಜ ಬಂದಿದೆ. ಪಂಚಮುಖಿ ಸಹ್ಯಾದ್ರಿ ಅಂತ ಇಲ್ಲಿ ಬಂದಿದೆ. ಕೃಷಿ ಇಲಾಖೆಯವರು ಸಂಶೋಧನೆ ಮಾಡಿದಂಥ ಪಂಚಮುಖಿ ಸಹ್ಯಾದ್ರಿ ಅಂತ ಬಂದಿದೆ ಕೃಷಿ ಇಲಾಖೆಯವರು. ಆನಂತರ ಈಗ MO4 ಬಂದಿದೆ, ಅದು ಒಳ್ಳೆ ಬರ್ತದೆ. ನಮ್ಮ ಈ ಊರಿಗೆಲ್ಲ ಆಗುವುದು MO4. ಆನಂತರ ಕಜೆ ಜಯ ಅಂತ ಬಂದಿದೆ, ಜಯ ಅಂತ ಬಂದಿದೆ, ಬೇರೆ ಬೇರೆ ಜ್ಯೋತಿ ಅಂತ ಹೇಳಿ ಉಂಟು, ಬೇರೆ ಬೇರೆ ವೆರೈಟಿ ಎಲ್ಲ ಉಂಟು. ಒಂದು 4, 5, 6 ವೆರೈಟಿ ಉಂಟು ನಮ್ಮ ಈ ಕಡೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇದನ್ನೆಲ್ಲ ಮಾಡ್ಬೋದು. ಇದರಲ್ಲಿ ಒಳ್ಳೆಯ ರೀತಿಯಲ್ಲಿ ಅಕ್ಕಿ ಕೂಡ ಹಾಗೆ ಹಾಗೆ ಭತ್ತ MO4 ಒಳ್ಳೆ ಗಟ್ಟಿ ಅಕ್ಕಿ ಬರ್ತದೆ. ಮತ್ತು ಇದು ಕಜೆಯಲ್ಲಿ ಅಲ್ಲಿ ಕೂಡ ಒಳ್ಳೆಯ ಭತ್ತ ಬರ್ತದೆ. ಜ್ಯೋತಿಯಲ್ಲಿ ಸ್ವಲ್ಪ ಅದು ಬೇಗ ಆಗೋದು, ಒಂದು 90 ದಿವಸದಲ್ಲಿ ಆಗ್ತದೆ. ಅದು ಸ್ವಲ್ಪ ಅಕ್ಕಿ ಎಲ್ಲ ಮೆದು ಇರ್ತದೆ. ಆದರೆ ಲಾಸ್ಟಿಗೆ ಆಗುವ ಒಂದು ವರ್ಷ ಎಲ್ಲ ಬಿಟ್ಟರೆ ಹಳತಾದಷ್ಟು ಒಳ್ಳೆಯ ಅಕ್ಕಿ ಆಗ್ತದೆ ಅದು.
ಅದೀಗ ಭತ್ತದ ಕೃಷಿಯ ಸುಗ್ಗಿ ಆ ಥರ ಒಂದು ಟೈಮಿಗೆ ಅದು ನಾವು ಬೆಳೆ ಬರುವಂಥದ್ದು ಅದೆಲ್ಲ ಒಂದು ಅನುಭವ ಹೇಳ್ಬೋದು ಸರ್?
ನೋಡಿ, ನಾವು ಫಸ್ಟ್ ಬೆಲೆ ಮಾಡೋದು ಏನೆಲ್ಲು ಬೆಲೆ, ಆನಂತರ ಸುಗ್ಗಿ ಅಂತೇಳಿ, ಆನಂತರ ಕೊಳಕೆ ಅಂತೇಳಿ 3 ವಿಧದ ಬೇಸಾಯ ಉಂಟು. ಅದು ನೀರಾವರಿ ಯೋಜನೆಯನ್ನು ಅನುಸರಿಸಿಕೊಂಡು ನಾವು ಬೇಸಾಯ ಮಾಡಬೇಕು. ಈಗ ಕೆಲವು ಮಜಲು ಗದ್ದೆ, ಬೆಟ್ಟು ಗದ್ದೆ ಅಂತ ನಾವು ಹೇಳ್ತೇವೆ, ಅದರಲ್ಲಿ ನಾವು ಒಂದೇ ಬೆಳೆ ಮಳೆಗಾಲದ ನೀರಾಶ್ರಿತ ಬೇಸಾಯವನ್ನು ಮಾತ್ರ ಮಾಡಲಿಕ್ಕೆ ಆಗ್ತದೆ. ಆನಂತರ ಸುಗ್ಗಿ ಅಂತೇಳಿ ಅದು ಸ್ವಲ್ಪ ಜಾಸ್ತಿ ಕೆಳಗಿನ ಗದ್ದೆಗಳೆಲ್ಲ ನೀರು ಹರಿದು ಹೋಗುವ ತೋಡುಗಳ ಮಧ್ಯೆ ಇರ್ತದೆ, ಅದು ಆ ಗದ್ದೆ ಆಗಿರುತ್ತೆ. ಮತ್ತೊಂದು ಕೊಳಕೆ ಅಂತೇಳಿ, ಅದು ಏತ ನೀರಾವರಿ ಅಂತೇಳಿ ಮೊದಲೆಲ್ಲ ಇತ್ತು. ಅದು ಕೊಳಕೆ ಮಾಡುವಂಥ ಪರಿಸ್ಥಿತಿ, ಅದು ಹೆಚ್ಚು ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಕಡಿಮೆ ಕಡಿಮೆ. ಅದು ಕೂಡ ಎಲ್ಲ ಪಂಪ್ ಸೆಟ್ ಎಲ್ಲ ಬೇಕಾಗುವ ವ್ಯವಸ್ಥೆ ಎಲ್ಲ ಉಂಟು. ಅದನ್ನು ಏನೇಲು ಸುಗ್ಗಿ ಕೊಳಕೆ ಅಂತೇಳಿ 3 ಬೇಸಾಯ ಮಾಡಲಿಕ್ಕೆ ಆಗ್ತದೆ. 3 ಬೇಸಾಯ ಮಾಡಿದರೆ ಅವನಿಗೆ ಒಳ್ಳೆ ಇಳುವರಿ ಕೂಡ ಅವನಿಗೆ ಪಡೀಲಿಕ್ಕೆ ಆಗ್ತದೆ, ಮತ್ತು ಹೆಚ್ಚು ಆದಾಯ ಮಾಡಲಿಕ್ಕಾಗ್ತದೆ. ಯಾಕಂದರೆ ಅವನಿಗೆ ಬೇಕಾಗೋದು ಸ್ವಲ್ಪ ಅಕ್ಕಿ ಭತ್ತ, ಬಾಕಿದನ್ನು ಮಾರಾಟ ಮಾಡ್ಬೋದಲ್ಲ ಅವರಿಗೆ. ಆ ಗದ್ದೆಯನ್ನು ಅಡಿಲು ಬಿಡಬೇಕಂತ ವ್ಯವಸ್ಥೆ ಇಲ್ಲ, ಅದನ್ನು ಬಿಡಬಾರ್ದು ಅಂತೇಳಿ ನನ್ನೊಂದು ಅಭಿಪ್ರಾಯ. ಎಲ್ಲಿಯಾದರೂ ಅದನ್ನು ಒಂದು ಬೆಲೆ ಮಾಡಿ ಅದನ್ನು ಅಡಿಲು ಬಿಡಬೇಕಂತಿಲ್ಲ, ಅದರಲ್ಲಿ ತರಕಾರಿ ಮಾಡ್ಬೋದು ಅವನಿಗೆ. ತರಕಾರಿ ಮಾಡಿದರೆ ಅವನಿಗೆ ಒಂದು 3-4 ತಿಂಗಳು ಅದು ತರಕಾರಿಯಲ್ಲಿ ಹೋಗ್ತದೆ. ನೀರಾವರಿಯನ್ನು ಸ್ವಲ್ಪ ನೋಡಿಕೊಳ್ಬೇಕು. ಈ ರೀತಿಯಲ್ಲಿ ಫಸ್ಟ್ ಮಳೆ ಬರುವಾಗ ಏನೇನು ಬೇಸಾಯ ಮಾಡೋದು, ಅನಂತರ ಮಳೆ ಬಿಟ್ಟ ನಂತರ ಸ್ವಲ್ಪ ಸುಗ್ಗಿ ಬೇಸಾಯ ಮಾಡೋದು. ಸುಗ್ಗಿ ಬಿಟ್ಟೆ ಅಂದರೆ 4 ತಿಂಗಳಿಗೆ 4 4 4 4 ತಿಂಗಳಿಗೆ ಅದು ಬೇಸಾಯ ಆಗೋದು. ಅನಂತರ 4 ಕೊಳಕೆ ಬೇಸಾಯವನ್ನು ಮಾಡಿ ಆಗ ವರ್ಷ ಪೂರ್ತಿ ಬೇಸಾಯ ಮಾಡುವಾಗ ಕೂಡ ಇತ್ತು ಪದ್ಧತಿ ಮೊದಲು. ಈಗ ಕೆಲವು ಕಡೆಯಲ್ಲಿ ಉಂಟು, ಕೆಲವು ಕಡೆಯಲ್ಲಿ ಇಲ್ಲ. ಅದನ್ನು ನಾವು ಮುಂದುವರಿಸಿಕೊಂಡು ಹೋದರೆ ಒಳ್ಳೆಯದು ಅಂತೇಳಿ ನನ್ನೊಂದು ಅಭಿಪ್ರಾಯ. ಆಗ ಹೆಚ್ಚಿನ ನಮಗೆ ಬೇಕಾದ ಅಕ್ಕಿಯನ್ನು ಇಟ್ಟುಕೊಂಡು ಬೇರೆಯವರಿಗೂ ಕೊಡ್ಬೋದು, ಆಗ ಅವರಿಗೂ ಕೂಡ ಹತ್ತಿರದವರಿಗೂ ಕೊಡ್ಬೋದು, ಬೇರೆ ಮಿಲ್ಲಿನವರಿಗೂ ಕೊಡ್ಬೋದು. ಆಗ ನಮ್ಮ ಅಕ್ಕಿಯನ್ನು ನಾವು ಊಟ ಮಾಡಿದಾಗೆ ಆಗ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ
ಖಂಡಿತ ಸರ್. ಈಗ ಇದಕ್ಕೆ ಏನಾದರೂ ರೋಗ ಬಾಧೆಗಳು ಬರುವ ಸಾಧ್ಯತೆಗಳು ಉಂಟಾ ಸರ್?
ಉಂಟು. ಇದಕ್ಕೆ ಕೂಡ ಹುಳಿ ರೋಗ, ಇದಕ್ಕೆ ಬರುವಂಥ ರೋಗಗಳೆಲ್ಲ ಇರ್ತದೆ. ಮತ್ತು ಭತ್ತ ತೆನೆ ಹೋಗುವಾಗ ಆಗ ಒಂದು ರೋಗ ಬರ್ತದೆ. ಆನಂತರ ಬೆಂಕಿ ರೋಗ ಅಂತ ಹೇಳಿ ಬರ್ತದೆ. ಬೇರೆ ಬೇರೆ ವೆರೈಟಿಯ ರೋಗಗಳು ಬರ್ತದೆ. ಆ ಕಾಲಕ್ಕೆ ಸರಿಯಾಗಿ ಈಗ ಫಸ್ಟಿಗೆ ನಾವು ನೆಟ್ಟ ನಂತರ ಒಂದು 10-15 ದಿವಸದಲ್ಲಿ ಹುಳಗಳು ಸ್ಟಾರ್ಟ್ ಆಗ್ತವೆ. ಅದು ಗದ್ದೆಗೆ ನಾವು ನೆಟ್ಟ ನಂತರ ಒಳ್ಳೆ ಚಿಗುರಾಗಿ ಹಸಿ ಹಸಿಯಾಗಿ ಬರ್ತದೆ. ಬರುವಾಗ ಅದಕ್ಕೆ ರೋಗ ಬರ್ತದೆ. ಆಗ ಅದಕ್ಕೆ ನಾವು ಒಳ್ಳೆಯ ಮದ್ದನ್ನು ಸಿಂಪಡಣೆ ಮಾಡಬೇಕು. ಆನಂತರ ಸ್ವಲ್ಪ ಸಮಯದ ನಂತರ ಮತ್ತೊಂದು ಎಲೆ ಚುಕ್ಕಿ ರೋಗ ಅಥವಾ ಎಲೆ ಮಡಚುವ ರೋಗ ಅದೆಲ್ಲ ಬರ್ತದೆ. ಆಗ ನಾವು ಅದಕ್ಕೊಂದು ಮದ್ದನ್ನು ಬಿಡಬೇಕು. ಅದಕ್ಕೆ ನಾವು ಒಂದು ಬೇವಿಸ್ಟಿನ್ ಅಂತೇಳಿ ಉಂಟು, ಬೇವಿಸ್ಟಿನ್ ಅಂತ ಅದನ್ನು ಬಿಡ್ಬೋದು. ಆನಂತರ ನಾವು ತೆನೆ ಬಂದ ನಂತರ ಬೆಂಕಿ ರೋಗ ಅಂತ ಬರ್ತದೆ, ಅದಕ್ಕೂ ಕೂಡ ಮದ್ದು ಕೊಡಬೇಕು. ಇಷ್ಟೆಲ್ಲ ನೋಡಿಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡಿದರೆ ಖಂಡಿತ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಬೇರೆ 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 ಮದ್ದಿನ ವ್ಯವಸ್ಥೆ ಉಂಟು. ಕಡಿಮೆ ಕಂಟೆಂಟ್ನದ್ದು, ಸಾವಯವದ್ದು ಬೇಕಾದರೆ ಸಾವಯವದ್ದು ಉಂಟು. ನಮಗೆ ಊಟ ಮಾಡೋದ್ರಿಂದ ನಾವು ಸಾವಯವನ್ನೇ ಕೊಡಬೇಕು ಜಾಸ್ತಿ. ಹಟ್ಟಿ ಗೊಬ್ಬರ, ಅದಕ್ಕೆ ಗೊಬ್ಬರ, ಹಟ್ಟಿ ಗೊಬ್ಬರ ಮತ್ತು ನಮ್ಮ ಒಳ್ಳೆ ಆಗುವಂಥ ಸುಡುಮಣ್ಣು ಇದನ್ನೆಲ್ಲ ಹಾಕಿದರೆ ಒಳ್ಳೆ ಉತ್ತಮ ರೀತಿಯಲ್ಲಿ ಬರಲಿಕ್ಕೆ ಸಾಧ್ಯ ಉಂಟು. ಅದರಿಂದ ರೋಗ ಮುಕ್ತ ಕೂಡ ಮಾಡಲಿಕ್ಕೆ ನಮಗೆ ಸ್ವಲ್ಪ ಸುಲಭ ಉಂಟು ಇಲ್ಲಿ ನನ್ನ ಅಭಿಪ್ರಾಯ.
ಈಗ ಇದಕ್ಕೆ ಪ್ರಾಣಿಗಳ ಏನಾದರೂ ತೊಂದರೆ ಉಂಟಾ ಸರ್ ಈ ಕೃಷಿಗೆ?
ಕೃಷಿಗೆ ತುಂಬ ಪ್ರಾಣಿಗಳದ್ದು ತೊಂದರೆ ಉಂಟು ಈಗಿನ ವ್ಯವಸ್ಥೆಯಲ್ಲಿ. ಈಗ ನೋಡಿ, ನಾವು ಮನುಷ್ಯನಿಗೆ ಜೀವನ ಮಾಡಲಿಕ್ಕೆ ಗಾಳಿ ಎಷ್ಟು ಮುಖ್ಯ, ಎಲ್ಲರಿಗೂ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನೀರು ಕೂಡ. ಅದನ್ನು ಅವನು ತಗೊಳ್ಬೇಕು, ಇವ ತಗೊಳ್ಬೇಕು ಅಂತೇಳಿ ಹೇಳಿ ಏನಿಲ್ಲ. ದೇವರು ಕೊಟ್ಟಿದ್ದಾರೆ, ಮೇಲಿನ ದೇವರೇ ಎಲ್ಲ ಕೊಟ್ಟು ಕಳಿಸಿದ್ದಾರೆ ನಮಗೆ. ಹಾಗೆ ಆ ವಾಯುವನ್ನು ನಾವು ತಗೊಳ್ತೇವೆ, ಅಲ್ಲಿ ಆ ಒಂದು ಇವೊಂದಂತ ಯಾವುದಿಲ್ಲ. ನೀರು ಕೂಡ ಆ ಒಂದು ಇವೊಂದು ಯಾವುದೇ ಇಲ್ಲ. ಹಾಗೆಯೇ ನಮ್ಮ ಭತ್ತ ಬೇಸಾಯ ಕೃಷಿ ಮಾಡಿದರೆ ಅದು ಎಲ್ಲ ಪ್ರಾಣಿಗಳಿಗೂ ಸಂದದ್ದು. ಅವರೆಲ್ಲ ತಿಂದು ನಮಗೆ ಉಳಿದದ್ದು. ಯಾಕಂದರೆ ಅವರಿಗೂ ಬೇಕಲ್ಲ, ಅವರಿಗೆ ಬೇಕಾದ್ರೆ ನಾವು ಮನುಷ್ಯ ಮಾಡದಿದ್ದರೆ ಅವನಿಗೆ ಮಾಡಲಿಕ್ಕೆ ಆಗುದಿಲ್ಲ ಅಲ್ಲ, ಆ ಪ್ರಾಣಿ ಪಕ್ಷಿಗಳಿಗೆ ಮಾಡಲಿಕ್ಕೆ ಆಗುದಿಲ್ಲ. ಅದನ್ನು ಸ್ವಲ್ಪ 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 ತಿಂತವೆ, ಏನು ಮನಸ್ಸಿಗೆ ಬೇಸರ ಆಗ್ತದೆ. ಆದರೂ ಅವು ತಿಂದು ಹೋಗುದು ಅದೊಂದು ಪ್ರಯೋಜನ ಅಲ್ವಾ. ಒಂದು ನೀರು ಕುಡಿಯುವುದು, ಒಂದು ಹಕ್ಕಿಗಳು ಬಂದು, ಒಂದು ಪ್ರಾಣಿಗಳು ಬಂದು ನಮ್ಮ ಗದ್ದೆಯಲ್ಲಿ ನೀರು ಕುಡಿದು ಹೋದರೆ ಅದಕ್ಕಿಂತ ಚಂದ ಯಾವುದು ಉಂಟು. ಆ ಪ್ರಾಣಿಗಳು ಸ್ವಲ್ಪ ತಿಂದು ಹೋಗಲಿ, ಅದಕ್ಕೆ ಹೇಳೋದು ಫಸ್ಟಿಗೆ ಹೇಳಬೇಕು ಅವರಲ್ಲಿ. ಹೇಳುವಾಗ ನಾವು ಪ್ರಾಣಿಗಳಲ್ಲಿ ಮಾತಾಡಬೇಕು, ಸ್ವಲ್ಪ ನಮಗೆ ಕೂಡ ಬಿಟ್ಟು ಹೋಗಿ ಬಾಕಿ ಉಳ್ದದ್ದು ನೀವು ತಿನ್ನಿ ಅಂತೇಳಿ ಅಷ್ಟಾದರೂ ಹೇಳಬೇಕು. ಉಳ್ದದ್ದು ನಮಗೆ ಆಯಿತು, ನೀವು ಸ್ವಲ್ಪ ತಿನ್ನಿ, ಎಲ್ಲ ತಿನ್ನಬೇಡಿ ಅಂತ ಹೇಳಿದರೆ ಖಂಡಿತ ಅದು ತಿನ್ನುವುದಿಲ್ಲ. ಅಷ್ಟು ಬರ್ತೇವೆ, ಒಮ್ಮೆ ಹೋಗ್ತೇವೆ. ಸ್ವಲ್ಪ ಹೆದರಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಅಲ್ಲಿ ಬರುವ ಹಕ್ಕಿಗಳೆಂದರೆ ನವಿಲು ಬರ್ತದೆ, ಹಂದಿಗಳು ಬರ್ತವೆ, ಆನಂತರ ಗಿಳಿಗಳು ಬರ್ತವೆ, ಪಾರಿವಾಳ ಬರ್ತದೆ, ಬಾಕಿ ಎಲ್ಲ ಚಿಟ್ಟೆಗಳು, ಆ ಸಣ್ಣ ಚಿಟ್ಟೆಗಳು ಹಾಲು ಎಳೀಲಿಕ್ಕೆಲ್ಲ ಬರ್ತವೆ. ಇದೆಲ್ಲ ಬಂದರೆ ಸ್ವಲ್ಪ ಓಡಿಸುವ ವ್ಯವಸ್ಥೆ ಮಾಡಿಕೊಳ್ಬೇಕು ನಾವು. ನೋಡಿ, ಗದ್ದೆ ಅಂದರೆ ಅದನ್ನು ಹತ್ತಿರ ಹೋಗಿಕೊಂಡಿರ್ಬೇಕು. ಯಾವುದೇ ಒಂದು ಕೃಷಿ ಮಾಡಿಕೊಂಡ್ರೆ ಅದನ್ನು ನಾವು ಬೆಳಿಗ್ಗೆ ಸಂಜೆ ಹೋಗುವಂಥ ವ್ಯವಸ್ಥೆಯನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆಯನ್ನು, ಯಾರು ಮನುಷ್ಯ ಹತ್ತಿರ ಹೋದನೋ ಅಲ್ಲಿ ಮಾತ್ರ ಒಳ್ಳೆಯ ಕೃಷಿ ಬಳ್ಳಿಗೆ ಆಗ್ತಲಿಕ್ಕೆ ಸಾಧ್ಯತೆ ಉಂಟು. ಇದೆಲ್ಲ ಮಾಡಿಕೊಂಡು ಬಂದರೆ ಮಾತ್ರ ಒಳ್ಳೆ ಕೃಷಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ನನ್ನ ಅನಿಸಿಕೆ.
ಪ್ರಕೃತಿಯೊಂದಿಗೆ ಬೆಳೀತಾ ಇದ್ದಾನೆ. ಪ್ರಕೃತಿ ಇದ್ರೆ ಮಾತ್ರ ಮನುಷ್ಯ ಬೆಳೀಲಿಕ್ಕೆ ಖಂಡಿತ ಸಾಧ್ಯ.
ನಾವು ಮನುಷ್ಯ
ಆದ ಕಾರಣ ಪ್ರಾಣಿಗಳಿರಲಿ ಒಂದಿಷ್ಟು ಅವರಿಗೆ ಸಹ ಒಂದು ಹೊಟ್ಟೆಪಾಡಿಗೆ ನಾವೇನು ಮಾಡುವಂಥ ಕೃಷಿ, ಹಾಗೆ ಅದು ಬಂದು ತಿಂದರೂ ಸಹ ನಮ್ಮ ಬೆಳೆಗೆ ಏನು ಅದೆಷ್ಟೇನು ದೊಡ್ಡ ಪ್ರಮಾಣದಲ್ಲಿ ಪೆಟ್ಟು ಬೀಳುವುದಿಲ್ಲ, ಎಲ್ಲ ಕಡೆಗಳಲ್ಲೂ ಸಹ ಇರ್ತದೆ.
ಪಾಡಿಬೇಕು ಇಲ್ಲ ಎಲ್ಲ ಕಡೆಯಲ್ಲಿ ಇರ್ತದೆ, ಎಲ್ಲ ಕಡೆಯಲ್ಲಿ ಇರ್ತದೆ ಅದು.
ಹಾಗೆ ಒಂದಿಷ್ಟು ನಾವು ಆ ಒಂದು ಕೃಷಿಗೆ ಭೇಟಿ ಕೊಡ್ತಾ ಇದ್ರೆ ಅದು ಬೆಳೆ ಸಹ ಜಾಸ್ತಿ ಬರುವ ವಿಷಯ ಸಹ ಉಂಟಲ್ಲಿ. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಸಂಚಾರ ಇದ್ರೆ ಅವುಗಳಿಗೆ ಸಹ ಒಂದು ಆ ಸಂಬಂಧದ ಒಂದು ಅರಿವು ಸಿಗ್ತದೆ, ಅಷ್ಟೊತ್ತಿಗೆ ಆ ಬೆಳೆ ಸಹ ಜಾಸ್ತಿ ಬರ್ತದೆ.
ಅರಿವು ಸಿಗ್ತದೆ.
ಆದ ಕಾರಣ ಹೆಚ್ಚಾಗಿ ನಾವು ಅಲ್ಲಿ ಒಂಥರ ನಮಗೂ ಒಂದು ಮನಸ್ಸಿಗೆ ಖುಷಿ ಆಗ್ತದೆ ನಮ್ಮ ಬೆಳೆಯನ್ನು ನೋಡುವಾಗ.
ಹೌದು,
ಒಂದಿಷ್ಟು ಪ್ರಾಣಿಗಳು ಸಹ ಬಂದು ಅದನ್ನು ನೋಡಿ ಸಹ ನಮಗೆ ಸಹ ಖುಷಿ ಆಗ್ತದೆ. ಒಂದು ಪ್ರಕೃತಿ ಒಂದಿಗೆ ಮನುಷ್ಯ ಆ ಸಾಧನೆಯಲ್ಲಿ ಅವನ ಪಾಲಿನಲ್ಲಿ ಒಂದು ಪ್ರಕೃತಿ ಸಹ ಉಂಟು ಅಂತ ಹೇಳ್ತಾ ಇದ್ದೀರಾ, ಆಗುವಂಥದ್ದು ಅಂತ ಹೇಳ್ತಾ ಇದ್ದೀರಾ.
ಪ್ರಕೃತಿಯನ್ನು ನಂಬಿಯೇ ನಮ್ಮ ಜೀವನ ಆಗಬೇಕು ಕೃಷಿಕನದು. ಹೌದು,
ಈಗಿನ ಒಂದು ಸಂದರ್ಭಕ್ಕೆ ಹಿಂದೆ ನಾವು ತುಂಬ ಭತ್ತದ ಕೃಷಿಯನ್ನು ನೋಡ್ತಾ ಇದ್ದೆವು, ಈಗೀಗ ನಾವು ಅಡಿಕೆ ತೋಟವನ್ನು ಕಾಣ್ತಾ ಇದ್ದೇವೆ. ಈಗಿನ ಒಂದು ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಭತ್ತದ ಕೃಷಿ ಆದಷ್ಟು ಕಡಿಮೆ ಮಾಡ್ತಾರೆ. ಆದರೆ ನೀವು ಅದಕ್ಕೆ ಹೆಚ್ಚಿನ ಒಲವು ತೋರಿಸಿಕೊಂಡು ನೀವು ಅದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀರಾ. ಆದಷ್ಟು ಹೆಚ್ಚು ಗದ್ದೆಯನ್ನು ಬೆಳೆಸಬೇಕು, ನಮ್ಮ ಆಹಾರದ ಮುಖ್ಯ ಬೆಳೆ ಆ ಒಂದು ಅನ್ನಕ್ಕೆ ಒಂದು ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ಹಾಗೆ ಆ ಭೂಮಿಯನ್ನು ಸಹ ಹೆಚ್ಚು ಫಲವತ್ತತೆಯಾಗಿ ಬೆಳೆಸಬೇಕು, ಒಳ್ಳೆಯ ಒಂದು ಮುಂದಿನ ಪೀಳಿಗೆಗೆ ಒಳ್ಳೆಯ ಮಣ್ಣನ್ನು ಕೊಡಬೇಕು. ಸೊ ಆ ಎಲ್ಲ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದೀರಾ. ಇದೊಂದು ಒಳ್ಳೆಯ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಒಂದು ಮಾದರಿಯ ರೈತರಾಗಿ ನೀವು ಬೆಳೀತಾ ಇದ್ದೀರಾ ಅಂತಲೂ ಸಹ ಹೇಳ್ಬೋದು ಸರ್.
ಹೌದು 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 ಮೇಡಮ್.
ಈಗಿನ ಒಂದು ವಿದ್ಯಾಭ್ಯಾಸ ಅಂತ ಹೇಳಿದ್ರೆ ಶಾಲೆಯಲ್ಲಿ ನಮಗೆ ಅಂತಹ ಪಾಠಗಳು ಸಿಗುವುದು ಕಡಿಮೆ, ಕೃಷಿಗೆ ಬೇಕಾದಂತಹ ಪಾಠಗಳು ಮಕ್ಕಳಿಗೆ ಸಿಗುವುದು ಕಡಿಮೆ.
ಕಡಿಮೆ ಕಡಿಮೆ ಕಡಿಮೆ
ಆದರೆ ಕಲ್ತಂತಹ ವಿದ್ಯಾಭ್ಯಾಸ ಈಗ ಹೊರಗಡೆ ಹೋಗಿ ನೀವು ಕೆಲಸ ಮಾಡಿ ನೀವೊಂದು ಹೊಸ ಶಿಕ್ಷಣವನ್ನು ಕಲ್ತದ್ದು ಕೃಷಿಯ ಒಂದು ವಿಷಯದಲ್ಲಿ ತಮ್ಮದೇ ಆದಂತಹ ಅನುಭವ ನಿಮ್ಮ ಮುಂದಿನ ಮಕ್ಕಳಿಗೆ ಹೇಳೋದಿದ್ರೆ, ಮುಂದಿನ ಈ ಯುವ ಜನರಿಗೆ ಒಂದು ನಿಮ್ಮ ಅನುಭವ ಹೇಳೋದಿದ್ರೆ ಹೇಗೆ ಒಂದು ಕೃಷಿಯಲ್ಲಿ ಅಂದ್ರೆ ಒಂದು ಕಡೆ ನಾವು ಇಂಜಿನಿಯರ್, ಡಾಕ್ಟರ್ ಅಥವಾ ಬೇರೆ ಯಾವುದೇ ಫೀಲ್ಡ್ಗಳನ್ನು ನಾವು ತಗೊಳ್ತೇವೆ ವಿದ್ಯಾಭ್ಯಾಸದೊಂದಿಗೆ, ಆದ್ರೆ ಅದರೊಂದಿಗೆ ಅದನ್ನು ಬಿಟ್ಟು ನಮಗೆ ಇದನ್ನು ಮಾಡಿದ್ರು ಸಹ ಈ ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ಸಾಧ್ಯ ಅಂತ ಹೇಳಿ ನೀವು ತೋರಿಸಿಕೊಟ್ಟಿದ್ದೀರಾ.
ಪ್ರೋತ್ಸಾಹಿಸುತ್ತೆ
ಅದಕ್ಕೋಸ್ಕರ ಒಂದು ನಮ್ಮ ಯುವ ಜನತೆಗೆ ಒಂದು ನಿಮ್ಮ ಅನುಭವ ಒಂದು ಹಂಚಿಕೊಳ್ಬಹುದಾ ಸರ್?
ಖಂಡಿತ. ನಾನು ಹೇಳುವುದಂದರೆ ಎಲ್ಲ ವಿದ್ಯಾಭ್ಯಾಸ ಬೇಕಾದರೆ ಮಾಡಿಕೊಳ್ಳಿ, ವಿದ್ಯಾಭ್ಯಾಸ ಬೇಡ ಅಂತ ಹೇಳಲಿಕ್ಕೆ ನಾನು ಹೇಳುವುದಿಲ್ಲ. ವಿದ್ಯಾಭ್ಯಾಸ ಬೇಕು ಎಲ್ಲ ನಮಗೆ. ಈಗ ನಾನು ಬೇಸಾಯ ಮಾಡಲಿಕ್ಕೆ ಬೇಕಾದರೂ ವಿದ್ಯಾಭ್ಯಾಸ ಬೇಕು. ಹೆಚ್ಚಿನವರು ಬರೇ ಸುಮ್ಮನೆ ಅರ್ಧ ಸಂಬಳ, ಕಡಿಮೆ ಸಂಬಳದಲ್ಲಿ ಜಾಗ ಬೇಕಾದಷ್ಟು ಮನೆಯಲ್ಲಿ ಇರ್ತದೆ. ಒಂದು ಎರಡು ಮಕ್ಕಳು ಈಗಿನ ಕಾಲದಲ್ಲಿ ಎಲ್ಲ ಒಂದು ಎರಡು ಮಕ್ಕಳು, ಎಲ್ಲರೂ ಇಂಜಿನಿಯರ್ ಡಾಕ್ಟರ್ ಎಲ್ಲ ಮಾಡಿಕೊಂಡು ಅಲ್ಲೇ ಇದ್ದರೆ ತಂದೆ ತಾಯಿ ಇಲ್ಲಿ ಇರ್ತಾರೆ, ಅವರು ಬೇಸಾಯ ಮಾಡಿಕೊಂಡು ಮತ್ತೆ ಪ್ರಾಯಸ್ಥರಾಗ್ತಾರೆ. ಮತ್ತೆ ಅವರನ್ನು ನಾವು ಹಾಸ್ಟೆಲಿಗೆ ಹಾಕುವಂಥ ಅಥವಾ ಬೇರೆ ಕಡೆಯಲ್ಲಿ ನಾವು ಅವರನ್ನು ನಿಲ್ಲಿಸುವ ವ್ಯವಸ್ಥೆಯನ್ನು ಮಾಡ್ತೇವೆ. ನಮ್ಮ ಭೂಮಿ ಬರಡು ಭೂಮಿಯಾಗಿ ಇರ್ತದೆ, ಅಲ್ಲಿ ಏನು ಇನ್ಕಮ್ ಬರುವುದಿಲ್ಲ. ಬೇರೆ ಕಡೆಯಲ್ಲಿ ಇನ್ಕಮ್ ಆಗಿ ನಾವು ಹೋಗ್ತೇವೆ, ಅದರಲ್ಲಿ ನಮಗೆ ಹೆಚ್ಚು ಬರುವುದಿಲ್ಲ. ಆದರೂ ನಮಗೆ ಸುಲಭದಲ್ಲಿ ಬೇಗ ಬೇಗ ಬರ್ತದೆ ಅಂತ ಹೇಳಿ ನಾವು ಹೋಗುದು. ಹಾಗೆಲ್ಲ ಈಗ ಭೂಮಿ ಇದ್ದ ಭೂಮಿಯನ್ನು ನಮ್ಮ ಭೂಮಿಯಲ್ಲಿ ಬಂದು ಒಬ್ಬ ಎಜುಕೇಶನ್ ಆದಂಥ ಒಬ್ಬ ಹುಡುಗ ಮನೆಯಲ್ಲಿ ಕೃಷಿ ಮಾಡಿದರೆ ಅವನಿಗೆ ಯಾವ ತೊಂದರೆ ಕೂಡ ಇಲ್ಲ. ಬೇರೆ ಬೇರೆ ವೆರೈಟಿಯ ಕೃಷಿಯನ್ನು ಮಾಡಲಿಕ್ಕೆ ಆಗ್ತದೆ ಈಗಿನ ಕಾಲದಲ್ಲಿ. ನಾನು ಹೇಳೋ ಪ್ರಕಾರ ಒಂದು ಕೃಷಿ ಭೂಮಿಯಲ್ಲಿ ಅಡಿಕೆ ಮಾಡ್ಬೋದು, ಗದ್ದೆ ಮಾಡ್ಬೋದು, ತೆಂಗು ಮಾಡ್ಬೋದು, ಕಾಲು ಮೆಣಸು ಮಾಡ್ಬೋದು, ಕೊಕ್ಕೋ ಮಾಡ್ಬೋದು, ಗೇರು ಬೀಜ ಮಾಡ್ಬೋದು, ರಬ್ಬರ್ ಮಾಡ್ಬೋದು, ಬೇರೆ ಬೇರೆ ವೆರೈಟಿ ಮಲ್ಲಿಗೆ ಮಾಡ್ಬೋದು, ತರಕಾರಿ ಮಾಡ್ಬೋದು, ಎಲ್ಲ ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಒಂದು 15-20 ಎಕರೆ ಜಾಗ ಇದ್ರೆ ಬೇರೆ ಬೇರೆ ವೆರೈಟಿ ಮಾಡಿ ನಿಮಗೆ ಆದಾಯದ ಮೂಲ ಅಲ್ಲೇ ಬರ್ತದೆ. ಬೆಳಿಗ್ಗೆ ಹೋಗುವ ಕೊಯ್ಲಿಕ್ಕೆ ಬರುದು, ಒಂದು ಇವತ್ತು ಮಲ್ಲಿಗೆ ಕೊಯ್ದ್ರೆ ಆಚೆ ಅಡಿಕೆ ಕೊಯ್ದು, ಆಚೆ ತೆಂಗು ಕೊಯ್ದು, ಆಚೆ ಹೋದ್ರೆ ಮತ್ತೆ ರಬ್ಬರ್ ಕೊಯ್ದು, ಎಲ್ಲ ಕಡೆಯಲ್ಲಿ ಮನೆಯ ಸುತ್ತಮುತ್ತ ನಾವು ಕೃಷಿ ಮಾಡಿದರೆ, ಬೇಕಾಗುವ ರೀತಿಯಲ್ಲಿ ಕೃಷಿ ಮಾಡಿದರೆ ಸುತ್ತಮುತ್ತ ದಿವಸಕ್ಕೊಂದು ರೀತಿಯಲ್ಲಿ ಹಣ ತಗೊಳ್ಳಿಕ್ಕೆ ಆಗ್ತದೆ. ಅಲ್ಲಿ ಕೂಡ ಸಿಕ್ಕುದು ನಮಗೆ ತಿಂಗಳಿಗೊಮ್ಮೆ ಸಂಬಳ, ಇಲ್ಲಿ ಪ್ರತಿ ದಿವಸ ನಮಗೆ ತಗೊಳ್ಳುವಂತಹ ಸಂಬಳ ಅದೊಂದು ಖುಷಿ ಇರ್ತದೆ, ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅಂತ ಹೇಳಿ. ಅದರ ಒಟ್ಟಿಗೆ ನಾವು 10 ಜನರಿಗೆ ಕೆಲಸ ಕೊಡುವ ವ್ಯವಸ್ಥೆ ಕೂಡ ಆಗ್ತದೆ. ನೀವು ಹೋಗಿ ಅಲ್ಲಿ ದುಡಿಯುವುದು ಅದಲ್ಲ ಬೇಕಾದ್ದು, ನಾವು 10 ಜನರನ್ನು ಕೆಲಸ ನಮ್ಮ ಭೂಮಿಯಲ್ಲಿ ಕೆಲಸ ಮಾಡಿಸಿ ಅವರಿಗೆ ಸಂಬಳ ಕೊಡುವ ವ್ಯವಸ್ಥೆ ಆಗಬೇಕು. ಬರೇ ನಾವು ಸಂಬಳ ತಗೊಳ್ಳುವಂಥ ವ್ಯವಸ್ಥೆ ಮಾತ್ರ ಆಗಬಾರ್ದು. ಇಂದಿನ ಮುಂದಿನ ಜನಾಂಗಕ್ಕೆ ನಾವು ಕೂಡ ಒಂದು 10 ಜನರಿಗೆ 20 ಜನರಿಗೆ ಕೆಲಸ ಕೊಟ್ಟು ವರ್ಷ ಪೂರ್ತಿ ಕೆಲಸ ಕೊಟ್ಟರೆ ಅದು ಅವರಿಗೊಂದು ಉದ್ಯೋಗ ಕೂಡ ಆಗ್ತದೆ, ಅದೊಂದು ಸವಿ ನೆನಪಾಗ್ತದೆ. ನೀವು ವಿದ್ಯಾವಂತರಾಗಿ ಬರೇ ಒಬ್ಬರು ಅಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ ಅಂತೇಳಿ ನನ್ನೊಂದು ಅಭಿಪ್ರಾಯ. ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಭತ್ತ ಬೇಸಾಯದ ಬಗ್ಗೆ ಅಥವಾ ಕೃಷಿಯ ಬಗ್ಗೆ ನಾವು ಹೇಳದಿದ್ರೆ ಭತ್ತ ಎಲ್ಲಿ ಆಗುವುದು, ಯಾವ ಗದ್ದೆಯಲ್ಲಿ ಭತ್ತ ಆಗುವುದು, ಯಾವ ಗದ್ದೆಯಲ್ಲಿ ಅಕ್ಕಿ ಆಗುವುದು ಅಂತೇಳಿ ಕೇಳುವ ಪ್ರಶ್ನೆ ಬರ್ತದೆ. ಬಂದಿದೆ, ಈಗಾಗಲೇ ಬಂದಿದೆ, ಅದರ ಮುಂದಕ್ಕೂ ಕೂಡ ಹಾಗೆ ಬರ್ಬೋದು. ಅಕ್ಕಿ ಯಾವ ಗದ್ದೆಯಲ್ಲಿ ಆಗ್ತದೆ, ಗದ್ದೆಯಲ್ಲಿ ಆಗ್ತದ, ಗುಡ್ಡದಲ್ಲಿ ಆಗ್ತದ, ಮರದಲ್ಲಿ ಆಗ್ತದ ಅಂತ ಹೇಳಲಿಕ್ಕೂ ಖಂಡಿತ ಮುಂದಿನ ಮಕ್ಕಳು ಇದ್ದಾರೆ. ಆದ್ದರಿಂದ ಅದನ್ನು ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಖಂಡಿತ ನಾವು ಮಾಡಬೇಕಂತೇಳಿ ತಮ್ಮಲ್ಲಿ ನಾವು ಈ ಆಕಾಶವಾಣಿ ಮುಖಾಂತರ, ಈ ಪ್ರಸಾರದ ಮುಖಾಂತರ ನಾವು ತಮ್ಮಲ್ಲಿ ಕೇಳಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರೀತಿಯ ಬಂಧುಗಳೇ,
ಈ ಒಂದು ಭತ್ತದ ಕೃಷಿಗೆ ನಿಮ್ಮ ಒಂದು ತರಬೇತಿಯನ್ನು ಕೊಡೋದಿದ್ರೆ, ಹಾಗೆ ನಿಮ್ಮನ್ನು ಈ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡೋದಿದ್ರೆ ನಿಮ್ಮ ಒಂದು ದೂರವಾಣಿ ಸಂಖ್ಯೆ?
ನನ್ನ ಹೆಸರು ಮೋನಪ್ಪ ಪೂಜಾರಿ ಅಂತೇಳಿ. ನನ್ನ ನಂಬರ್ 997 22 60 97. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 997 22 22 60 97. ಈ ಫೋನ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬೇಕಾದರೂ ನಾನು ತರಬೇತಿ ಕೊಡಲಿಕ್ಕೆ ಅಥವಾ ಮಾಹಿತಿ ಕೊಡಲಿಕ್ಕೆ ಸಿದ್ಧನಿದ್ದೇನೆ. ಬಂದು ನಿಮಗೇನಾದರೂ ಬೇಸಾಯ ಮಾಡಲಿಕ್ಕೆ ಗದ್ದೆ ಉಂಟು ಅಂತ ಹೇಳಿದರೆ, ದೂರ ಅಂದರೆ ನಮಗೆ ತುಂಬ ತುಂಬ ದೂರ ಅಂದರೆ ಬರಲಿಕ್ಕೆ ನಾವು ಅಲ್ಲಿಗೆ ಬರುವ ವ್ಯವಸಾಯ ಬೇರೆ ಬೇರೆ. ನಾನೊಬ್ಬ ಧರ್ಮಸ್ಥಳ ಯೋಜನೆಯ ಕೃಷಿ ಯೋಧನಾಗಿದ್ದೇನೆ. ಈಗ ಉದಾಹರಣೆಗೆ ನಾನು ಪುತ್ತೂರಲ್ಲಿ ಇದ್ದರು, ಬಂಟ್ವಾಳದಲ್ಲಿ ಯಾರಾದರೂ ಕೃಷಿ ಮಾಡ್ತಿದ್ರೆ ನಾನು ಅಲ್ಲಿ ವ್ಯವಸಾಯ ಮಾಡಲಿಕ್ಕೆ ನಾನು ತಯಾರಿದ್ದೇನೆ, ಅಥವಾ ಅಲ್ಲಿ ಕಾರ್ಕಳದ ಹತ್ತಿರ ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ಯಾಕಂದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇವೆ ನಾವು. ನಮ್ಮ ಯೋಧನನ್ನು ಮತ್ತೊಂದು ಯೋಧನಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಆ ಮುಖಾಂತರ ಅವರಿಗೆ ಕೃಷಿ ಧರ್ಮಸ್ಥಳ ಯೋಜನೆಯ ಪೂಜ್ಯ ಕಾವಂದರ ಆಶೀರ್ವಾದ ಪ್ರಕಾರ ಆ ಬೇಸಾಯ ಮೆಷಿನರಿ ಮತ್ತು ಇದನ್ನು ಕೊಡುವಂಥ ವ್ಯವಸ್ಥೆ, ನೇಜಿ ಹಾಕುವ ವ್ಯವಸ್ಥೆಯನ್ನು ಕೊಂಡು ಮಾಡಿ ಅವರಿಗೆ ಬೇಕಾದ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತೇಳಿ ರೈತರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಪ್ರೀತಿಯ ಶ್ರೋತೃಗಳೇ, ಕೇಳಿದ್ದೀರಲ್ಲ ಇವರ ಅನುಭವವನ್ನು. ಒಂದಿಷ್ಟು ಅವರ ಅನುಭವಗಳನ್ನು ಹಂಚಿಕೊಂಡಾಗ ನಮಗೂ ಸಹ ಒಂದು ಗದ್ದೆಯ ಬೇಸಾಯವನ್ನು ಮಾಡುವ ಅಂತ ಕಾಣ್ತದೆ. ಹಾಗೆ ಭೂಮಿ ಇದ್ದವರು ಆದಷ್ಟು ಗದ್ದೆಯ ಬೇಸಾಯವನ್ನು ಮಾಡಿ, ಹಾಗೆ ಅದರ ಒಂದು ಮಾಹಿತಿ ಬೇಕಾದರೆ ನಮ್ಮ ಇವತ್ತಿನ ಸಂದರ್ಶಕರಾದ ಮೋನಪ್ಪ ಪೂಜಾರಿ ಇವರು ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದಾರೆ. ಅವರಲ್ಲಿ ಕೇಳಿಕೊಂಡು ತಮ್ಮ ಒಂದು ಕೃಷಿಯನ್ನು ಬೆಳೆಸಿ, ಹಾಗೆ ಈ ಶಿಕ್ಷಣ ಕೇವಲ ಶಿಕ್ಷಣ ಜೀವನಕ್ಕೆ, ಅದು ಕೇವಲ ಜೀವನಕ್ಕೆ ಮಾತ್ರ ಅಲ್ಲ, ನಮ್ಮ ಕೃಷಿಯ ಶಿಕ್ಷಣವನ್ನು ತೆಕ್ಕೊಂಡು ನಾವು ಅದನ್ನು ಬೆಳೆಸಬೇಕು, ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಆದ ಕಾರಣ ಅವರ ಒಂದು ಒಳ್ಳೆಯ ಒಂದು ಸಾಧನೆಗೆ ತುಂಬ ಖುಷಿಯಾಗ್ತಾ ಉಂಟು. ನಮ್ಮ ಆಕಾಶವಾಣಿಗೆ ಬಂದು ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇವರಿಗೆ ನಮ್ಮ ಆಕಾಶವಾಣಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್.
ಮೇಡಮ್, ನಿಮಗೂ ನನ್ನ ನಮಸ್ಕಾರಗಳು.
ಇದುವರೆಗೆ ಭತ್ತದ ಕೃಷಿ ಈ ಕುರಿತು ಮೋನಪ್ಪ ಪೂಜಾರಿ ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ Kisanvani ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.